ಸ್ಕ್ರೀನ್ ಶಾಟ್ ಅಲ್ಲಿ ಕಮೆಂಟ್ ಅನ್ನ ಓದಿ ನೋಡಿ ರಿಸಲ್ಟ್ ಎಷ್ಟು ಚೆನ್ನಾಗಿ ಬಂದಿದೆ ಅವರಿಗೆ ಅಂತ.
ತುಳುನಾಡಿನಲ್ಲಿ ಒಂದು ಮೆತ್ತೆ ಗಂಜಿ ಅಂತ ಮಾಡ್ತಾರೆ.
ಹಾಂ ಹಾಂ.
ಮೆತ್ತೆ ಗಂಜಿ ರೆಡಿ ಆಯ್ತು.
ಅನ್ನ ಸರಿಯಾಗಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, last time ನಿಮಗೆ ಮೆತ್ತೆ ಗಂಜಿ ಮಾಡಿ ತೋರಿಸಿದ್ದೆ. ತುಂಬ ಜನ ಕಮೆಂಟ್ ಮಾಡಿದ್ರಿ ಲೆಂತಿ ಆಯಿತು, ತುಂಬ ಬೋರಿಂಗ್ ಇತ್ತು ಹಾಗೆ ಅಂತ. ನಾನು ಅದರಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಡೀಟೇಲ್ಸ್ ಕೊಟ್ಟೆ. ಸೊ ಅದಕ್ಕೆ ನಾನು ಇವತ್ತು ಮೆತ್ತೆ ಗಂಜಿನ ಶಾರ್ಟಾಗಿ ಸ್ವೀಟಾಗಿ ಸ್ಕಿನ್ ವೈಟ್ ಆಗಲಿಕ್ಕೆ, ಸ್ಕಿನ್ ಬ್ರೈಟ್ ಆಗಲಿಕ್ಕೆ, ಹಾಗೆ ಸ್ಕಿನ್ ಗ್ಲೋ ಬರಲಿಕ್ಕೆ, ಏಜ್ ಆಗೋದು ಕೂಡ ಕಡಿಮೆ ಆಗ್ತದೆ, ಮುಖದಿಂದ ಹಿಡಿದು ಕಾಲ್ನವರೆಗೂ ಕೂಡ ವೈಟ್ ಆಗ್ತದೆ. ಯಾಕಂದ್ರೆ ನೀವು ತಿಂತೀರಲ್ವಾ, ಅದಕ್ಕೋಸ್ಕರ. ಬಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ತುಂಬ ಜನ ಕಮೆಂಟ್ ಮಾಡಿದ್ರಿ ನನಗೆ ರಿಸಲ್ಟ್ ಒಳ್ಳೆ ಬಂತು. ನಾನು ಹೇಳಿದ್ದೆ ಒಂದು ಐದು ದಿನ ಏಳು ದಿನ ತಿನ್ನಿ ಅಂತ. ಅದಕ್ಕೆ ಅವ್ರು ಹೇಳಿದ್ರು ಇದನ್ನು ಡೈಲಿ ತಿನ್ಬೋದಾ ಅಂತ, ಯಾಕಂದ್ರೆ ರಿಸಲ್ಟ್ ಬಂದಿದೆ, ಇನ್ನೂ ತಿಂದ್ರೆ ಜಾಸ್ತಿ ವೈಟ್ ಆಗ್ಬೋದೇನೋ ಅಂತ, ಡೈಲಿ ತಿನ್ಬೋದಾ ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ.
ಸೊ ಸ್ಕ್ರೀನ್ ಶಾಟ್ ಅಲ್ಲಿ ಕಮೆಂಟ್ ಅನ್ನ ಓದಿ ನೋಡಿ ರಿಸಲ್ಟ್ ಎಷ್ಟು ಚೆನ್ನಾಗಿ ಬಂದಿದೆ ಅವರಿಗೆ ಅಂತ. ಫ್ರೆಂಡ್ಸ್, ನಿಮಗೆ ತುಂಬಾ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಬೇಕಂದ್ರೆ ಮೆಂತೆ ಗಂಜಿ ಆ ವ್ಲಾಗ್ ಅನ್ನ ನೋಡಿ. ನೋಡಿ, ತಮ್ಮನಲ್ಲಿ ಈ ತರ ಇದೆ. ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ.
ಇಬ್ರು ಕಮೆಂಟ್ ಮಾಡಿದ್ರು. ಇನ್ನೂ ಕೆಲವು ಕಮೆಂಟ್ಸ್ ಇತ್ತು, ನನಗೆ ಸರ್ಚ್ ಮಾಡ್ಲಿಕ್ಕೆ ಆಗಿಲ್ಲ, ಅಷ್ಟು ಕಮೆಂಟ್ಸ್ ಇತ್ತು. ಬಟ್ ನಾನು ತುಂಬಾ ಡೀಟೇಲ್ ಆಗಿ ಕೊಡ್ಬೇಕು ಅಂತ ಆ ಥರ ವಿಡಿಯೋ ಮಾಡಿದ್ದು. ಯಾಕಂದ್ರೆ ಮೆಂತೆ ಗಂಜಿ ವಿಡಿಯೋ ಯಾರೂ ಆ ಥರ ಮಾಡಿರ್ಲಿಲ್ಲ. ಸೊ ನಂದೇ ಮೊದಲು ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಅದು ರಿಸಲ್ಟ್ ಸಿಕ್ಕಿದೆ. ಸೊ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ತೌಸಂಡ್ ಪರ್ಸೆಂಟ್ ಅದು ನಿಜ ಅಂತಲೇ ಹೇಳ್ಬೋದು, ವೈಟ್ ಆಗುವಂಥದ್ದು. ನಿಮಗೆ ಒಂಥರ ಖುಷಿ ಆಗುತ್ತೆ ನಿಮ್ಮನ್ನು ನೋಡ್ಬೇಕಾದ್ರೆ, ಏನೋ ಒಂಥರ ಮುಖದಲ್ಲಿ ಒಂಥರ ಕಳೆ ಬಂದಿರುತ್ತೆ. ನೀವು ಇದನ್ನ ಯೂಸ್ ಮಾಡಿ ನೋಡಿ. ಫ್ರೆಂಡ್ಸ್, ಮೊನ್ನೆ ಅಮ್ಮನಲ್ಲಿದ್ದಾಗ ಬಾಣಂತಿ ಮದ್ದು ಮಾಡ್ಲಿಕ್ಕೆ ಒಬ್ರು ಆಂಟಿ ಬಂದಿದ್ರು, ಜಯಂತಿ ಆಂಟಿ ಅಂತ. ಅವರು ಮೆತ್ತೆಗಂಜಿ ಬಗ್ಗೆ ಏನ್ ಹೇಳಿದ್ರು ಕೇಳಿ. ಮೆತ್ತೆಗಂಜಿ ಮಾಡ್ತಾರಲ್ಲ ನಮ್ಮ ಕಡೆ, ತುಳುನಾಡಿನಲ್ಲಿ ಒಂದು ಮೆತ್ತೆಗಂಜಿ ಅಂತ ಮಾಡ್ತಾರೆ.
ಅದು ಹಾಂ ಹಾಂ.
ಅದು ತುಂಬ ಹಾ ಬಿಳಿ ಆಗ್ಲಿ,
ಅದು ದಪ್ಪ ಆಗಲಿಕ್ಕೆ ಇದು ಬಿಳಿ ಆಗ್ತಾರೆ, ಮತ್ತೆ ಜೀವ ಗಟ್ಟಿ ಬರ್ತದೆ.
ಹಾ ಮದುಮಗಳಿಗೆ ಯಾಕೆ ಕೊಡ್ತಾರೆ?
ಏನು ತೊಂದರೆ ಮದುಮಗಳಿಗೆ ಅದಕ್ಕೆ ಕೊಡುದು ಚೆಂದ ಆಗ್ಲಿಕ್ಕೆ.
ಚಂದ ಆಗ್ಲಿಕ್ಕೆ, ಬಿಳಿ ಆಗ್ಲಿಕ್ಕೆ.
ಹಾಂ ಹಾಂ, ಬಿಳಿ ಆಗಲಿಕ್ಕೆ ಕೊಡುದು.
ಹಾ
ಮತ್ತೆ ಬಾಣಂತಿಯವರಿಗೆ ಒಳ್ಳೆದಾಗ ಹಾಂ, ಅದೇ ಗಟ್ಟಿ ಜೀವ ಎಲ್ಲ ಗಟ್ಟಿ ಬರಲಿಕ್ಕೆ ಒಳ್ಳೆದಾಗಲಿ, ಮಗುಗೆ ಚಂದ ಹಾಲು ಮಾಡಲಿ, ಹಾಲು ಕುಡಿಲಿಕ್ಕೆ ಮಗುಗೆ ಚಂದ ಹಾಲು ಬರ್ತದೆ.
ಹಾ ಮತ್ತೆ ಬಾಣಂತಿಗೂ ಕೊಡ್ತಾರೆ, ಅದೇ ಅದು ಅದಕ್ಕೆ ಗಟ್ಟಿ. ಹಾ ಹಾಲು ಕೊಡ್ಲಿಕ್ಕೆ. ಹಾ ಹೌದು. ಮತ್ತೆ ಆಟಿ ಅಮಾವಾಸ್ಯೆಗೂ ಮಾಡ್ತಾರಲ್ಲ, ತಂಪಾಗ್ಲಿಕ್ಕೆ.
ಇದ್ರೆ ಅದು ಒಂದು ವರ್ಷಕ್ಕೆಲ್ಲ ತಂಪಿಗೆ ಮಾಡುವುದು, ಖುಷಿಯಲ್ಲಿ ಮಾಡುವುದು.
ಹಾ ಖುಷಿಯಲ್ಲಿ.
ಹಾಂ.
ಮತ್ತೆ ಇದು ಹಾ ದೊಡ್ಡವರಾದಾಗ ಕೊಡ್ತಾರಲ್ಲ, ಹಾ ಅವರಿಗೆ ಮೈಕಟ್ಟೆಲ್ಲ ಸರಿಯಾಗ್ಲಿಕ್ಕೆ ಚಂದ.
ದೊಡ್ಡದಾದ ಅದೇ ಅವ್ರದ್ದು ಚಂದ ಬರಲಿಕ್ಕೆ, ಹಾಂ, ದಪ್ಪಾಗಿ ಚೆಂದಾಗಿ ಬರಲಿಕ್ಕೆ, ಮುಖ ಎಲ್ಲ ಚಂದ ಬರ್ತದೆ. ಒಂದು ಒಂದು ಸೇರು ಮೆಂತ್ಯ ತಿಂದರೆ ಒಂದು ವರ್ಷಕ್ಕೆ ಅದು ಒಂದು ಮೆಂತ್ಯ ಚಂದ ಬರ್ತದೆ.
ಹಾ ಒಂದು ಸೇರು ಮೆತ್ತೆ ತಿಂದ್ರೆ ಅಂದ್ರೆ ಯಾವಾಗ ಅದು?
ತಿಂದರೆ ಒಂದು ಮೆಂತ್ಯ ಚಂದ ದೊಡ್ಡವರಾಗುವಾಗ.
ದೊಡ್ಡವರಾದಾಗ.
ಹಾಂ, ಅಷ್ಟು ತಿನ್ನಬೇಕು.
ಹಾ ಅಷ್ಟು ತಿನ್ಬೇಕಲ್ಲ, ಇಲ್ಲಾಂದ್ರೆ ಜ್ಯೂಸ್ ಮಾಡಿ ಸಹ ಕೊಡ್ತಾರಲ್ಲ ಅದು.
ಹಾಂ, ಜ್ಯೂಸ್ ಮಾಡಿ ಕೊಡ್ತಾರೆ, ಅನ್ನ ಮಾಡಿ ಕೊಡ್ತಾರೆ, ಗಂಜಿ ಮೆಂತ್ಯ ಗಂಜಿ ಮಾಡಿ ಕೊಡ್ತಾರೆ, ಇದು ಮದ್ದು ಮಾಡಿ ಕೊಡ್ತಾರೆ, ಇದು ಜ್ಯೂಸ್ ಮಾಡಿ ಕೊಡ್ತಾರೆ.
ಹಾ ಮೆತ್ತೆ ಗಂಜಿ ಆಗ ಮೆತ್ ಹಾ ಇಲ್ಲಾಂದ್ರೆ ಜ್ಯೂಸ್ ಮಾಡಿ. ಹಾ ಸೊ ಬನ್ನಿ ಈಗ ರೆಸಿಪಿ ನೋಡೋಣ ಹೇಗೆ ಮಾಡೋದು ಅಂತ. ಅದಕ್ಕೂ ಮುಂಚೆ ಏನು ಮಾಡಬೇಕು ಹೇಳಿ? ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಎರಡು ಸ್ಪೂನ್ ಅಷ್ಟು ಮೆಂತೆ ರಾತ್ರಿನೇ ನೆನೆಸಿಡ್ಬೇಕು. ನೆನೆಸಿಡ್ಬೇಕಾದ್ರೆ ನೀವು ಮೆಂತೆನ ರಾತ್ರಿ ತೊಳೆದು ಅದಾದ್ಮೇಲೆ ನೀರು ಹಾಕಿ ನೆನೆಸಿಡ್ಬೇಕು. ಬೆಳಗ್ಗೆವರೆಗೂ ಹಾಗೆ ಇಟ್ಟರೆ ಆಯ್ತು.
ಫ್ರೆಂಡ್ಸ್, ಮೊದಲಿಗೆ ನಾನು ಒಂದು ಗ್ಲಾಸ್ ಸೋನಾ ಮಸೂರಿ ಅಕ್ಕಿನ ತಗೊಳ್ತಾ ಇದ್ದೀನಿ.
ನೀವು ಬೇಕಾದ್ರೆ ರೇಷನ್ ಅಕ್ಕಿಂದ ಕೂಡ ಮಾಡ್ಬೋದು.
ಸೊ ಬೆಳಗ್ಗೆ ಆಗ್ಬೇಕಾದ್ರೆ ನೋಡಿ ಮೆಂತೆ ನೆಂದಿರುತ್ತೆ ಚೆನ್ನಾಗಿ. ರಾತ್ರಿ ನಾವು ತೊಳೆದು ನೆನೆಸಿರೋದ್ರಿಂದ ಇದು ನೀರನ್ನು ಕೂಡ ನಾವು ಹಾಕ್ಬೋದು.
ಕುಕ್ಕರಲ್ಲಿ ತೊಳೆದಿದ್ದಂತಹ ಅಕ್ಕಿಗೆ ನಾನು ಮೆತ್ತೆ ನೀರನ್ನ ಹಾಕ್ತಾ ಇದ್ದೇನೆ. ಯೂಶುವಲಿ ನೀವು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕ್ತೀರಾ, ಇಲ್ಲಿ ನಾಲ್ಕು ಗ್ಲಾಸ್ ನೀರು ಹಾಕ್ಬೇಕು. ಮತ್ತೆ ಮೆತ್ತೆ ನೀರು ಕೂಡ ಇರ್ತದೆ. ಇದನ್ನ ನಾನು ಬೇಯಕ್ಕೆ ಇಡ್ತೀನಿ. ಇವಾಗ ಮುಚ್ತೀನಿ.
ಇದೊಂದು ನಾಲ್ಕು ವಿಸಿಲ್ ಆಗ್ಲಿ, ಅಷ್ಟರೊಳಗೆ ನಾವು ಕಾಯಿನ ರೆಡಿ ಮಾಡ್ಬೇಕು ಇವಾಗ.
ಫ್ರೆಂಡ್ಸ್, ಇವಾಗ ಕಾಯಿ ಹರಿಬೇಕು. ಕಾಯಿ ಮಿನಿಮಮ್ ಹಾಫ್ ಹಾಕ್ಬೇಕು. ಫುಲ್ ಹಾಕಿದ್ರು ನೋ ಪ್ರಾಬ್ಲಮ್, ಫುಲ್ ಹಾಕಿದ್ರೆ ತುಂಬಾನೇ ಒಳ್ಳೇದು. ನಾನು ಯೂಸ್ ಮಾಡ್ತೀನಿ ಫುಲ್ ಕಾಯಿ. ಸ್ವಲ್ಪ ದಪ್ಪವಾಗಿ ಕಾಯಿ ಹಾಲು ಬರ್ತದೆ, ತುಂಬಾನೇ ಒಳ್ಳೇದು. ನಿಮ್ಮ ನಿಮ್ಮ ಅನುಕೂಲ ಪ್ರಕಾರ ನೀವು ಯೂಸ್ ಮಾಡ್ಬೋದು.
ನಾಲ್ಕು ವಿಸಿಲ್ ಆಯ್ತು.
ಆಫ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ವಿಸಿಲ್ ಹೋಗೋ ತನಕ ನಾನೀಗ ಕಾಯಿ ಹಾಲನ್ನ ರೆಡಿ ಮಾಡ್ತೀನಿ. ನೀರು ಹಾಕೊಂಡು ರುಬ್ಕೊಳ್ತೀನಿ. ನಾನು ಕಾಯಿ ಹಾಲನ್ನ ಸೋಸ್ಕೊಳ್ತಾ ಇದ್ದೀನಿ ಈಗ. ಸೊ ಹಿಂಡ್ಕೊಂಡು ಮತ್ತೆ ಮಿಕ್ಸಿಗೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಮತ್ತೆ ನೀರು ಹಾಕೊಂಡು ಸೆಕೆಂಡ್ ಟೈಮ್ ತೆಗಿತೀನಿ ಹಾಲು. ಸೊ ಫ್ರೆಂಡ್ಸ್, ಇವಾಗ ಈ ದಪ್ಪ ಹಾಲನ್ನ ಸೈಡ್ ಕೊಂಡಿದ್ದೀನಿ. ಈಗ ಈಗ ಬೇರೆ ಪಾತ್ರದಲ್ಲಿ ಈ ತೆಳುವಾದ ಹಾಲನ್ನ, ಅಂದ್ರೆ ಒಂದ್ಸತಿ ತೆಗ್ದೀವಲ್ಲ ನಾವು, ಸೊ ಇವಾಗ ನಾವು ಸೆಕೆಂಡ್ ಟೈಮ್ ತೆಗ್ದಿದ್ದೀವಿ. ಎರಡರಲ್ಲಿ ಕಾಯಿ ಹಾಲಿದೆ, ಒಂದು ದಪ್ಪ ಒಂದು ತೆಳು ಇರುವಂತದ್ದು. ದಪ್ಪ ತೆಳುವಾಗಿರುವಂಥದ್ದು.
ಫ್ರೆಂಡ್ಸ್, ಇನ್ನೂ ಕುಕ್ಕರ್ ವಿಸಿಲ್ ಹೋಗಿಲ್ಲ, ಅಷ್ಟರೊಳಗೆ ನಾನು ಬೆಲ್ಲನ ಒಂದು ರೆಡಿ ಮಾಡ್ಕೊಳ್ತೀನಿ.
ಇಷ್ಟು ಬೆಲ್ಲ ಬೇಡ. ಸೊ ಈ ಬೆಲ್ಲನ ಫುಲ್ ಹಾಕ್ತೀನಿ, ಈ ಬೆಲ್ಲನ ಹಾಫ್ ಹಾಕ್ತೀನಿ. ಸೊ ಇಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಬೆಲ್ಲ ನಿಮಗೆ ಸ್ವೀಟಿಗೆ ತಕ್ಕಂತೆ, ಕೆಲವರು ಇದಕ್ಕೆ ಬೆಲ್ಲನೂ ಹಾಕುದಿಲ್ಲ, ಹಾಗೆ ಗಂಜಿ ತರ ತಿಂತಾರೆ, ಅದಕ್ಕೆ ಇದಕ್ಕೆ ಮೆತ್ತೆ ಗಂಜಿ ಅಂತ ಹೇಳ್ತಾರೆ. ಸೊ ಸ್ವೀಟ್ ಇಲ್ಲದ್ರೆ ಅದು ಅಷ್ಟೊಂದು ರುಚಿ ಆಗಲ್ಲ. ನಿಮಗೆ ಸ್ವೀಟ್ ಎಷ್ಟು ಬೇಕು, ತುಂಬಾ ಸ್ವೀಟ್ ಏನು ತಿನ್ನೋದಲ್ಲ ಇದು. ನಿಮಗೆ ಸ್ವೀಟ್ ಬೇಕಂದ್ರೆ ಸ್ವೀಟನ್ನು ಹಾಕ್ಬೋದು. ನಾನು ಕರೆಕ್ಟ್ ಆಗಿರ್ಬೇಕು ಅಂದ್ರೆ ಪಾಯಸಕ್ಕೆಲ್ಲ ಎಷ್ಟು ಹಾಕ್ತಾರೆ ಅಷ್ಟೇ. ಇಷ್ಟೊಂದು ನಾನು ಬೆಲ್ಲ ಹಾಕ್ತಾ ಇದ್ದೀನಿ ಇವಾಗ. ಫ್ರೆಂಡ್ಸ್, ಇವಾಗ ವಿಸಿಲ್ ಹೋಗಿದೆ, ಓಪನ್ ಮಾಡ್ತಾ ಇದ್ದೀನಿ. ಇವಾಗ ಬೆಂದಿದೆ ನೋಡಿ, ಸರಿಯಾಗಿ ಈ ಥರ ಬೇಯಬೇಕು ನೋಡಿ, ಚೆನ್ನಾಗಿ ಬೆಂದಿದೆ. ದಪ್ಪ ಹಾಲಲ್ಲಿದೆ, ಇವಾಗ ತೆಳ್ಳಗಿರುವ ಹಾಲು ಹಾಕ್ತಾ ಇದ್ದೀನಿ. ಗ್ಯಾಸ್ ಹಚ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಅಂದರೆ ಒಬ್ರಿಗೆ ಊಟ ಮಾಡುವಷ್ಟು ಉಪ್ಪು ಹಾಕ್ಬೇಕು ಅಂತ, ಯಾಕಂದರೆ ಬೆಲ್ಲದಲ್ಲಿ ಆಲ್ರೆಡಿ ಉಪ್ಪಿರುತ್ತಲ್ಲ, ಅದಕ್ಕೆ ಬೆಲ್ಲ ಹಾಕ್ತಾ ಇದ್ದೀನಿ.
ಸೊ ಸ್ವಲ್ಪ ನೀರು ಕೂಡ ಬೆರೆಸ್ಕೋಬಹುದು, ಅಥವಾ ಮೂರನೇ ಸಲ ಕಾಯಿ ಹಾಲು ತೆಗೆದು ಆ ನೀರು ಕೂಡ ಇದಕ್ಕೆ ಬೆರೆಸ್ಕೋಬಹುದು ಸ್ವಲ್ಪ ದಪ್ಪ ಆದ್ರೆ.
ಕೈ ಆಡಿಸ್ತಾ ಇರಬೇಕು ಹಿಂಗೆ. ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು, ಸ್ವಲ್ಪ ಹೊತ್ತು ಹೀಗೆ ಕುದೀತಾ ಇರಲಿ. ಸೊ ಸರಿಯಾಗಿ ಕುದೀತಾ ಇದೆ. ಇವಾಗ ಕಾಯಿ ಹಾಲು ಹಾಕ್ತಾ ಇದ್ದೀನಿ ದಪ್ಪದು.
ಫ್ರೆಂಡ್ಸ್, ಈಗ ದಪ್ಪ ಕಾಯಿ ಹಾಲು ಹಾಕಿದ್ಮೇಲೆ ಸ್ವಲ್ಪ ಕುದಿಯಕ್ಕೆ ಬಿಡಬೇಕು. ಒಂದು ಜೋರಾಗಿ ಕುದಿದ್ರೆ ಸಾಕು, ಆಮೇಲೆ ಆಫ್ ಮಾಡೋದು. ದಪ್ಪ ಕಾಯಿ ಹಾಲು ಹಾಕಿದ್ಮೇಲೆ ಜಾಸ್ತಿ ಕುದಿಸ್ಲಿಕ್ಕಿಲ್ಲ. ಸೊ ಕುದಿಯಕ್ಕೆ ಸ್ಟಾರ್ಟ್ ಆಯಿತು. ಇದನ್ನು ನನಗೆ ಹೇಳ್ಕೊಟ್ಟಿದ್ದು ನಮ್ಮ ಅತ್ತೆ, ಮೆತ್ತೆ ಗಂಜಿ ಹೇಗೆ ಮಾಡೋದು ಅಂತ. ಒಬ್ಬೊಬ್ರ ಕಡೆ ಒಂದೊಂದು ಥರ ಮಾಡ್ತಾರೆ. ಸೊ ನಾನು ಮಾಡೋ ಕ್ರಮ ಈ ಥರ. ಕೆಲವರು ದಪ್ಪ ಹಾಲು ನೀರು ಹಾಲು ಎರಡು ಒಟ್ಟಿಗೆ ಹಾಕ್ಬಿಡ್ತಾರೆ. ಸೊ ನಾನು ಮಾಡೋ ಮೆಥಡ್ ಹೀಗೆ, ನೀವು ಬೇಕಾದ್ರೆ ಹೇಗೆ ಬೇಕಾದ್ರೂ ಮಾಡ್ಕೋಬೋದು.
ಫ್ರೆಂಡ್ಸ್, ಇದೇ ತರ ಒಂದು ನಿಮಿಷ ಜೋರಾಗಿ ಕೊತ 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 ಅಂತ ಕುದಿದ್ರೆ ಆಯ್ತು ಅಲ್ಲಿಗೆ ಮೆತ್ತೆ ಗಂಜಿ.
ಸೊ ಫ್ರೆಂಡ್ಸ್ ಆಯಿತು, ಇನ್ನು ಗ್ಯಾಸನ್ನು ಆಫ್ ಮಾಡ್ಕೊಳ್ಳೋಣ. ಕನ್ಸಿಸ್ಟೆನ್ಸಿನೂ ಕರೆಕ್ಟಾಗಿ ಬಂದಿದೆ. ಇದ್ರದ್ದೇ ಸ್ಮೆಲ್ ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಕೈ ಕೂಡ ಬರೋದಿಲ್ಲ. ನೀವು ಅನ್ಕೋಬೋದು, ತುಂಬಾ ಜನ ಕಮೆಂಟ್ ಮಾಡಿದ್ರಿ ಮೆತ್ತೆ ಕೈ ಬರಲ್ವಾ ಅಂತ. ಖಂಡಿತವಾಗಿಯೂ ಇಲ್ಲ, ತುಂಬಾನೇ ಟೇಸ್ಟಿ ಅಂತಾನೆ ಹೇಳ್ಬೋದು. ಸೊ ರೆಡಿ ಫ್ರೆಂಡ್ಸ್, ಕನ್ಸಿಸ್ಟೆನ್ಸಿ ನೋಡಿ ಇದೇ ಥರ ಬರಬೇಕು, ಕರೆಕ್ಟಾಗಿ ಬಂದಿದೆ. ಅನ್ನ ಸರಿಯಾಗಿ ಬೆಂದಿರಬೇಕು.
ಇದಕ್ಕಿಂತ ಸ್ವಲ್ಪ ನೀರಾದ್ರೂ ಪರವಾಗಿಲ್ಲ, ಜಾಸ್ತಿ ನೀರಾಗಬಾರ್ದು.
ಫ್ರೆಂಡ್ಸ್, ಇದನ್ನ ಹೇಗೆ ತಿನ್ನೋದು ಅಂದ್ರೆ, ಇವಾಗ ಒಂದು ಇಷ್ಟು ದೊಡ್ಡ ಬಟ್ಲು, ನಮ್ಮ ಕಡೆ ಬಟ್ಲು ಅಂತ ಹೇಳ್ತಾರೆ, ನಿಮ್ ಕಡೆ ತಟ್ಟೆ ಹೇಳ್ತೀರಾ ಯಾವ ತರ, ಅದಕ್ಕೂ ಕಮೆಂಟ್ ಮಾಡಿದ್ರಿ. ಆ ತಟ್ಟೆ ಅಲ್ಲ ಅದು ಬಟ್ಲು ಏನೋ ಏನೋ ಮಾಡಿದ್ರಿ. ಫ್ರೆಂಡ್ಸ್, ಒಂದು ಬಟ್ಲು, ನಾವು ಇದಕ್ಕೆ ಬಟ್ಲು ಅಂತ ಹೇಳ್ತೀವಿ ನಮ್ಮ ಉಡುಪಿ ಮಂಗಳೂರಿನಲ್ಲಿ. ಒಂದು ಬಟ್ಲಿಗೆ ಇದನ್ನ ಹಾಕೊಂಡು ತಿನ್ನೋದು. ಸೊ ನೋಡಿ, ಮೂರು ಸೌಂಡ್, ನಾಲ್ಕು ಸೌಂಡ್, ಐದು ಸೌಂಡ್, ಆರು ಸೌಂಡ್, ಈ ಸೌಂಡ್. ಸೊ ಇಷ್ಟು ಹಾಕಿದ್ದೀನಿ, ಇಷ್ಟು ತಿನ್ಬೇಕು. ಸೊ ಇದಕ್ಕೆ ತುಪ್ಪ ಹಾಕಬೇಕು. ಇದಕ್ಕೆ ಒಂದ್ ಸ್ಪೂನ್ ಅಥವಾ ಎರಡು ಸ್ಪೂನ್ ಹಾಕೊಂಡು ತಿಂದ್ರೆ ಆಯ್ತು.
ತುಂಬಾ ದಪ್ಪ ಆಗ್ಬೇಕಂತ ಇರುವವರು ಎರಡು ಸ್ಪೂನ್ ಹಾಕೊಳ್ಳಿ, ಆ ದಪ್ಪ ಆಗ ಬೇಡ ಅಂತ ಅಂದ್ಕೊಳ್ಳುವವರು ಒಂದ್ ಸ್ಪೂನ್ ಹಾಕೊಂತೀನಿ. ಸೊ ಫ್ರೆಂಡ್ಸ್, ಇದನ್ನ ಯಾವಾಗ್ಲೂ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ತಿನ್ನೋದು. ನಾನು ಮಾಡಿದೀಗ ಆಫ್ಟರ್ನೂನ್ ಊಟ ಬದಲು ಇದನ್ನ ತಿಂತಾ ಇದ್ದೀನಿ ಇವತ್ತು.
ಸೊ ಫ್ರೆಂಡ್ಸ್, ನೋಡಿದಲ್ಲ ಮೆತ್ತೆ ಗಂಜಿ ಹೇಗೆ ಮಾಡೋದು ಅಂತ. ತುಂಬಾನೇ ಈಸಿ, ತುಂಬಾನೇ ಟೇಸ್ಟಿಯಾಗಿ ಆಗ್ತದೆ. ಒಂದು ಬಟ್ಲು ತಿನ್ಬೇಕು, ನಿಮ್ಮ ಕೆಪಾಸಿಟಿ ನೋಡ್ಕೊಳ್ಳಿ ಎಷ್ಟು ತಿನ್ಬೋದು ಅಂತ. ಬೆಳಿಗ್ಗೆ ದಿನ ದಿನ ಫ್ರೆಶ್ ಮಾಡ್ಕೊಳ್ಳಿ. ತುಂಬ ಜನ ಕೇಳಿದ್ರು ಫ್ರಿಜ್ಜಲ್ಲಿ ತಿನ್ಬೋದಾ ಅಂತ. ತಿನ್ಬೋದು, ಅದಕ್ಕೇನಿಲ್ಲ, ಬಟ್ ದಿನ ದಿನ ಫ್ರೆಶ್ ಮಾಡ್ಕೊಂಡ್ರೆ ಒಳ್ಳೇದು. ಬೆಳಗ್ಗೆ ಮಾಡಿ ಉಳಿದ್ರೆ ಸಂಜೆ ನೀವು ತಿನ್ಬೋದು. ಮನೆ ಮಂದಿ ಎಲ್ಲನೂ ತಿನ್ಬೋದು, ನೀವು ಒಬ್ಬರೇ ತಿನ್ಬೇಕಂತಿಲ್ಲ. ಮತ್ತೆ ಕೆಲವರು ಕೇಳಿದ್ರ ಒಂದು ದಿನ ತಿನ್ಬೋದಾ ಅಂತ, ಹದಿನೈದು ದಿನ, ಇಪ್ಪತ್ತು ದಿನ ಅಥವಾ ಒಂದು ತಿಂಗಳು ಫುಲ್ ತಿನ್ಬೋದಾ ಅಂತ. ತಿನ್ನಿ, ಅದಕ್ಕೇನಿಲ್ಲ, ಏನೂ ಆಗಲ್ಲ. ದಪ್ಪ ಆಗ್ಬೋದು ಆಗ್ಬೋದು. ತುಂಬ ದಪ್ಪ ಆಗ್ಬೇಕಂತಿದ್ದವರು ಹದಿನೈದು ದಿನ ಮೂವತ್ತು ದಿನ ಬೇಕಾದ್ರೆ ಡೈಲಿ ಮಾಡ್ಕೊಂಡು ತಿನ್ನಿ. ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಏನಾದ್ರು ಡಿಫ್ರೆನ್ಸ್ ಆದರೆ, ಏನಾರು ಆದರೆ ನೀವು ಸ್ಟಾಪ್ ಮಾಡ್ಬೋದು. ನನ್ನ ಪ್ರಕಾರ ಒಂದು ಫೈವ್ ಡೇಸ್, ಸೆವೆನ್ ಡೇಸ್ ಅಥವಾ ನೈನ್ ಡೇಸ್, ಇನ್ನು ಜಾಸ್ತಿ ಅಂದರೆ ಲೆವೆನ್ ಡೇಸ್, ಇನ್ನು ಜಾಸ್ತಿ ಅಂದರೆ ತರ್ಟೀನ್ ಫಿಫ್ಟೀನ್ ಡೇಸ್ ಅಷ್ಟು ಸಾಕು ಅಂತ ಅಂದ್ಕೊಳ್ತೀನಿ. ಅಷ್ಟರೊಳಗೆ ಬಿಳಿ ಆಗ್ತೀರಿ. ಅದೇ ಬೇರೆದು ಆ ಮೆಥಡ್ ಅಷ್ಟೊಂದು ನಾನು ನೋಡಿಲ್ಲ.
ಮೆತ್ತೆ ಗಂಜಿ ತಿನ್ನೋದ್ರಿಂದ ಮೂಳೆಗಳು ಕೂಡ ತುಂಬಾ ಸ್ಟ್ರಾಂಗ್ ಆಗ್ತದೆ.
ಅದರಲ್ಲಿ ಬೋನಿಗೂ ಅಂತೂ ತುಂಬಾ ಒಳ್ಳೆಯದು ಮೆತ್ತೆ ಗಂಜಿ, ಬ್ಯಾಕ್ ಪೇನಿಗೆ ಎಲ್ಲ.
ಮದುಮಗಳಿಗೆ ಕೊಡುವಂಥದ್ದು ಇನ್ನೊಂದು ಫೇಸ್ ಪ್ಯಾಕ್ ಅನ್ನು ಕೂಡ ನಾನು ಹಾಕಿದ್ದೆ ರೀಸೆಂಟಾಗಿ, ದೊಡ್ಡಮ್ಮ ನನಗೆ ಮಾಡಿಕೊಟ್ಟಿದ್ದು. ಸೊ ಅದನ್ನು ಕೊಡ್ತಾರೆ, ಅದು ಐದು ದಿನ ಮಾಡ್ತಾರೆ, ಮೆಂತ್ಯ ಗಂಜಿನೂ ಐದು ದಿನ ತಿನ್ನಿಸ್ತಾರೆ, ಹಾಗೆ ರಿಸಲ್ಟ್ ಇನ್ನೂ ಡಬಲ್ ಆಗ್ತದೆ. ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ನೋಡಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.